ಡ್ರೋನ್ Prathap ಒಳ್ಳೆ ಹುಡುಗ, ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ಗಳನ್ನ ನೀಡಿದ್ದಾರೆ, ಅದಕ್ಕೆ ಅವರಿಗೆ ಅಷ್ಟೊಂದು ವೋಟ್ಸ್ಗಳು ಬಂದಿರೋದು. ಡ್ರೋನ್ Prathap ನಿಜಕ್ಕೂ ಕೂಡ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ನಮ್ಮ ಒಂದು ಸಪೋರ್ಟ್ ಇರುತ್ತೆ, ನಮ್ಮ ಚಾನಲ್ ಸಪೋರ್ಟ್ ಇರುತ್ತೆ ಅಂತ Sudeep ಸರ್ ಕೂಡ ಮೆಚ್ಚಿಕೊಂಡು ಸಪೋರ್ಟ್ ಅನ್ನ ಮಾಡೋಕೆ ಮುಂದಾಗಿದ್ದಾರೆ. ಅದೇ ರೀತಿ ಈಗ ಮತ್ತೊಮ್ಮೆ ಗಿಚ್ಚಿ ಗಿಲಿ ಗಿಲಿ ಪ್ರೋಗ್ರಾಮ್ ನಲ್ಲಿ ಕಾಣಿಸಿಕೊಳ್ತಿದ್ದು ಒಂದು ಮೂರು ತಿಂಗಳ ಕಾಲ ಈ ಒಂದು ಕಾರ್ಯಕ್ರಮ ಬರುತ್ತೆ. ಹೀಗಾಗಿ Prathap ಈ ಒಂದು ರಿಯಾಲಿಟಿ ಶೋನಲ್ಲಿ, ಕಾಮಿಡಿ ಶೋನಲ್ಲೂ ಕೂಡ ಬ್ಯುಸಿಯಾಗಿರ್ತಾರೆ. ಅವರ ಒಂದು ಪರ್ಫಾರ್ಮೆನ್ಸ್ಗಳನ್ನು ಕೂಡ Sudeep ಸರ್ ನೋಡಿ ಅವರು ಕೂಡ ಮೆಚ್ಕೊಂಡಿದ್ದಾರೆ. Prathap ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತಾರೆ. ಡ್ಯಾನ್ಸ್ ಮಾಡೋದು ಅಂದ್ರೆ ಅವರಿಗೆ ತುಂಬಾನೇ ಇಷ್ಟ. ಅವರ ಒಂದು ನಗು ಚೆನ್ನಾಗಿದೆ ಅನ್ನುವಂಥ ಮಾತನ್ನ ತಿಳಿಸ್ತಾರೆ. Prathap ಅವರ ಒಂದು ನಗುನ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಶ್ರುತಿ ಮೇಡಮ್ ಕೂಡ ಅದನ್ನೇ ತಿಳಿಸ್ತಾರೆ. ಯಾವತ್ತೂ ಕೂಡ ನಿಮ್ಮ ಒಂದು ನಗುನ ಮಾತ್ರ ಕಳ್ಕೊಬೇಡಿ, ಇದೇ ರೀತಿ ನಗು ನಗುತ್ತಾ ಇರಿ, ನಗು ನಗುತ್ತಾ ಡ್ಯಾನ್ಸ್ ಮಾಡಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಅನ್ನುವಂಥ ಮಾತನ್ನ ಶ್ರುತಿ ಮೇಡಮ್ ಕೂಡ ತಿಳಿಸಿದ್ರು. ಅದೇ ರೀತಿ Sudeep ಸರ್ ಕೂಡ ತಿಳಿಸ್ತಾರೆ. ಫೋಕಸ್ ಅನ್ನ ಮರಿಬೇಡಿ, ನಿಮ್ಮ ಒಂದು ಫೋಕಸ್ ಯಾವಾಗಲೂ ಕೂಡ ಒಂದೇ ಸ್ಟ್ರೈಟ್ ಲೈನ್ನಲ್ಲಿ ಇರಲಿ, ಆ ಕಡೆ ಈ ಕಡೆ ಎಲ್ಲ ಕೂಡ ತಿರುಗಿ ನೋಡ್ಬೇಡಿ. ಆರಾಮಾಗಿ ಆರಾಮಾಗಿ ಡ್ಯಾನ್ಸ್ ಅನ್ನು ಮಾಡಿ, ಪ್ರಾಕ್ಟೀಸ್ ಅನ್ನ ಮಾಡಿ, ಚೆನ್ನಾಗಿ ಕಲ್ತ್ಕೊಳ್ಳಿ. ನಿಮ್ಮ ಒಂದು ಆಫ್ ಇದರ ಚಾನ್ಸ್ ಇದೆಯಲ್ಲ ಅದನ್ನ ಮಿಸ್ ಮಾಡ್ಕೋಬೇಡಿ. ಕೊಟ್ಟಂತ ಅವಕಾಶವನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಜನರು ಪ್ರೀತಿಯನ್ನ ಕೊಟ್ಟಿದ್ದಾರೆ, ಒಂದು ಅದಕ್ಕೆ ಸಾಕಷ್ಟು ರೀತಿಯಲ್ಲಿ ಅರ್ಥಪೂರ್ಣವಾಗಿ ಒಂದರ ಕೆಲಸವನ್ನ ಮಾಡಿದ್ರೆ ನಿಮಗೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನ Sudeep ಸರ್ ಕೂಡ ಹೇಳಿ ಮೆಚ್ಕೊಂಡಿದ್ದಾರೆ.